ಶರಣ್ರಿ ಎಲ್ಲರಿಗೂ. ಇಲ್ಲೇ ನನ್ನ ಹಿಂದೆ ಕಾಣಕತೈತಲ್ರಿ, ಇದು ಹದ್ದಿನಕಲ್ಲು ಅಂತ ಒಂದು ಬೆಟ್ಟ, ಮೇಲೆ ಆಂಜನೇಯನ ಸ್ವಾಮಿ ದೇವಸ್ಥಾನ ಐತಿ. ಇಲ್ಲಿಗೆ ಬಂದೇನೀಗ ನಾನು. ಬೆಳಗ್ಗೆ ಯಶವಂತಪುರಂ ಇಂದ ಈ ಮಂಗಳೂರಿಗೆ ಒಂದು ಟ್ರೈನ್ ಹೋಗ್ತೈತಿ 7 ಗಂಟೆ, ಮಂಗಳೂರು ಅಥವಾ ಕಾರವಾರಕ್ಕೆ ಹೋಗ್ತೈತಿ 7 ಗಂಟೆಗೆ. ಅದನ್ನ ಹತ್ಕೊಂಡು ಯಡಿಯೂರಿಗೆ ಬಂದು ಅಲ್ಲಿ ಇಳ್ಕೊಂಡು ಅಲ್ಲಿದ್ದ 8 ಕಿಲೋಮೀಟರ್, 8-9 ಕಿಲೋಮೀಟರ್ ಆಕೈತಿ ಈ ಪ್ಲೇಸ್. ಬಸ್ ಕನ್ವೀನಿಯಂಟ್ ಯಾವುದು ಚೆನ್ನಾಗಿಲ್ಲ, ವೆಹಿಕಲ್ ಕನ್ವೀನಿಯಂಟು ಚೆನ್ನಾಗಿಲ್ಲ. ಸೊ ಅಲ್ಲಲ್ಲಲ್ಲೇ ಆಟೋಗಳನ್ನ ನಾವು ಮಾಡ್ಕೊಂಡ್ ಬರ್ಬೋದು ಬೇಕು ಅಂತಂದ್ರೆ. ನಾನು ಅಲ್ಲಲ್ಲಲ್ಲೇ ಡ್ರಾಪ್ ಕೇಳ್ತಾ ಈ ತರ ಟ್ರ್ಯಾಕ್ಟರ್ಗಳಲ್ಲಿ ಹತ್ಕೊಂಡು, ಬೈಕಲ್ಲಿ ಹತ್ಕೊಂಡು ಇಲ್ಲಿ ಬೈರಸಂದ್ರ ಅಂತ ಊರ್ ಸಿಗ್ತೈತಿ. ಮತ್ತೆ ಇಲ್ಲಿಂದ 1 ಕಿಲೋಮೀಟರ್ ನಾವು ಒಳಗಡೆ ಬಂದ್ರ ನಮಗ ಈ ಹದ್ದಿನಕಲ್ಲು ಬೆಟ್ಟ ಸಿಗ್ತೈತಿ. ಇಲ್ಲೂ ಬಹಳ ವಿಶೇಷಗಳದವು, ಒಂದಕ್ಕಿಂತ ಒಂದು. ರಾವಣನ ಮಗ ಇಂದ್ರಜಿತ್ ಅಂತ ಏನಿರ್ತಾನಲ್ಲ, ಅವನನ್ನ ಪೂಜೆ ಮಾಡುವಂತ ಒಂದು ಸ್ಥಳ ಈ ಹದ್ದಿನಕಲ್ಲು ಬೆಟ್ಟ. ಸೊ ಫೈನಲಿ ನಾನೀಗ ಬೇಸ್ ಹತ್ರ ಬಂದೀನಿ. ಅದು ಆರ್ಚು, ಅಲ್ಲಿಂದ ನಾವು ಮೆಟ್ಲನ್ನ ಹತ್ತಕ್ ಹೋಗ್ಬೇಕು. ಇಲ್ಲೇ ಒಂದು ಸಣ್ಣ ಗುಡಿ ಕಾಣಿಸ್ತೈತಲ್ಲ, ಇದು ರಾವಣನ ಮಗ ಮೇಘನಾದ ಅಥವಾ ಇಂದ್ರಜಿತ್ ಅಂತ ಇವನ್ ಹೆಸರು. ಅವನನ್ನ ಇಲ್ಲಿ ಪೂಜೆ ಮಾಡ್ತಾರೆ. ಕೋಳಿ ಕುರಿ ಕೋದಿರುವಂತಹ ಸ್ಥಳ. ಇವರೇ ನೋಡ್ರಿ ಇಂದ್ರಜೀತು ಅಥವಾ ಮೇಘನಾದ ಅಂತ ಇವನ ಹೆಸರು. ರಾವಣನ ಭೂತರಾಯ.
ಸ್ಥಳೀಯವಾಗಿ ಇಲ್ಲಿನ ಜನರು ಇದನ್ನ ಭೂತ್ರಾಯ ಅಂತ ಕರೀತಾರೆ.
ಸೊ ಇದನ್ನೆಲ್ಲ ನೋಡ್ಕೊಂಡು ನಾವು ಮೆಟ್ಲು ಹತ್ಕೊಂಡು ಮೇಲಕ್ಕೆ ಹೋಗ್ಬೇಕು.
ಇವುಗಳು ಆಂಜನೇಯನ ಪಾದ. ಆಂಜನೇಯ ಇಲ್ಲಿ ಪಾದನ ಊರಿ ಬೆಟ್ಟಕ್ಕೆ ಜಿಗಿದಿದ್ರಂತೆ.
ರಾವಣನಿಗೆ ಈ ಮಗ ಜನನ ಕಾಲದಲ್ಲಿ ಟೈಮಲ್ಲಿ ಭಯಂಕರ ಗುಡುಗು ಸಿಡಿಲುಗಳೆಲ್ಲ ಬರ್ತಾ ಇದ್ವಂತೆ. ಅದಕ್ಕೆ ರಾವಣ ಅವನ ಮಗನಿಗೆ ಮೇಘನಾದ ಅಂತ ಹೆಸರಿಡ್ತಾನೆ. ಅದೇ ಮೇಘನಾದ ಒಂದ್ಸಾರಿ ಇಂದ್ರನ ಮೇಲೆ ಹೋಗಿ ಯುದ್ಧ ಮಾಡಿ ಅವನನ್ನು ಸೋಲಿಸ್ತಾನೆ. ಸೊ ಅದಕ್ಕೆ ಇಂದ್ರಜೀತು ಅಂತ ಅವನಿಗೆ ಇನ್ನೊಂದು ಹೆಸರು. ಹೋಗೋಣ ಮೇಲಕ್ಕೆ.
ಮೇಡಮ್, ಹಿಂಗೆ ಬಳೆ ಎಲ್ಲ ಯಾಕೆ ಹಾಕಿದ್ದಾರೆ? ಹರಕೆ ಮಾಡ್ಕೊಂಡಿರೋರಾ?
ಹಿಂಗೆ ಯಾಕೆ ಹಾಕಿದ್ದಾರೆ ಅಂತ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ ಗೊತ್ತಿದ್ದವರು.
ಹರಕೆ ಮಾಡ್ಕೊಂಡು ಕಲ್ಲುಗಳನ್ನು ಇಡೋದೇನೋ ಸರಿ ಇಡೀ, ಬಟ್ ಈ ತರ ಪ್ಲಾಸ್ಟಿಕ್ ಕಸನ ಎಸೆದು ಹೊಲಸು ಮಾಡೋ ಕಚಡ ಚಟ ಯಾಕೆ ಅಂತ ಗೊತ್ತಾಗ್ತಿಲ್ಲ ನಮ್ಮ ಜನ. ನೋಡಿ ಎಷ್ಟೊಂದು ಪ್ಲಾಸ್ಟಿಕ್ ಅನ್ನು ಹಾಳು ಮಾಡಿದ್ದಾರೆ. ಅಜ್ಜಿ, ಬೆಟ್ಟ ಹತ್ತದ್ರ?
ಏನ್ ಮಾಡೋದಪ್ಪ ಅತ್ತೆ?
ಎಷ್ಟು ವಯಸ್ಸು ನಮಗೆ?
ಅಯ್ಯೋ, ಏನ್ ಹೇಳನ್ಲಪ್ಪ.
ಹಾ, ಬನ್ನಿ, ಈ ಕಡೆ ನೆರಳಿದೆ. ಎಷ್ಟು ವರ್ಷ ನಿಮಗೆ?
ನಮ್ಗೆ ಅಲ್ಲೇ 80 70 ಆಗುತ್ತೆ.
ಹಾ, ತಮ್ಮ ಹೆಸರು?
ಮಾದೇವಮ್ಮ.
ಯಾವೂರು?
ನಾವು ಕೆಂಡೆಕೆರೆ ಹತ್ರ ಬಣೆನಳ್ಳಿ.
ಹಾ, ಯಾವಾಗ ಯಾವಾಗ ಬರ್ತೀರಾ?
ಯಾವಾಗ್ಲೂ ಬಂದಿಲ್ಲ, ಇದೇ ಮಠ ಬದ್ಲಪ್ಪ.
ಹಾ ಹಾ,
ಇದೇ ಮಠ ಬದ್ಲು.
ಇದು ಮಸ್ಟ್ ಟೈಮ್ ಬಂದಿದ್ದೀರಾ?
ಇದೇ ಮಠ ಬದ್ಲು.
ಸರಿ, Thank you.
ಆಯ್ತು ಆಯ್ತು ಕಣಪ್ಪ. ಹಾ.
ಈಗ ಬಿಸಿಲು ಅರೌಂಡು ಒಂದು 35-36 ಡಿಗ್ರಿ ಸೆಲ್ಸಿಯಸ್ ಇರ್ಬೋದು. ನೋಡಿ ಹೆಂಗೆ ಹೋಗ್ತಿದ್ದಾರೆ. ಬಿಸಿಲೇನಿಲ್ಲ, ಲೆಕ್ಕಕ್ಕಿಲ್ಲ. ನಾವು ಒದ್ದಾಡ್ತಾ ಇದೀವಿ ಬೆಂಗಳೂರಲ್ಲಿ ಒಂದೀಟ್ ಬಿಸಿಲು, ಅಯ್ಯೋ ಬಿಸಿಲು ಬಿಸಿಲು ಅಂತ. ಇಲ್ಲಿ ಹಳ್ಳಿ ಜನಗಳನ್ನು ನೋಡ್ಬೇಕು, ಬಿಸಿಲೆಲ್ಲ ಬೇಕಾದ್ ಬರ್ಲಿ, ಅದು ಬರಗಾಲಿಲೆ ಕಲ್ಲನ್ನು ಹತ್ಕೊಂಡು ಹೋಗ್ತಾ ಇದ್ದಾರೆ. ಯಪ್ಪ, ಬರ್ರಿ ನಾವು ಹೋಗೋಣ. ಯಾವ್ರಣ? ಹೊಳೆ ನರಸೀಪುರ ಅಲ್ಲ, ಬೆಂಗಳೂರು. ಹಾಂ, ಅಲ್ಲಲ್ಲಿ ಮೆಟ್ಲುಗಳ ವ್ಯವಸ್ಥೆ ಇರೋದ್ರಿಂದ ಆರಾಮಾಗಿ ಹತ್ಕೊಂಡು ಹೋಗ್ಬೋದು. ಬಟ್ ಸಿಕ್ಕಾಪಟ್ಟೆ ಬಿಸಿಲು. ಕೆಲವೊಬ್ರು ಬರಗಾಲಲ್ಲಿ ಹತ್ತಾ ಇದ್ದಾರೆ, ಅದು ಹೆಂಗೆ ಹತ್ತಾರೋ ಏನೋ ಗೊತ್ತಿಲ್ಲ.
ನೋಡಿ ಅಣ್ಣ, ನಮ್ಮಂತವ್ರು.
ಹಾಂ, ಅಣ್ಣ ಹೋಗ್ತಾ ಇದ್ದಾನೆ, ಬರಗಾಲಲ್ಲೇ ಹೋಗ್ತಾ ಇದ್ದಾನೆ. ಕಾಲ್ಗಿಲ್ ಸುಡ್ತಾ ಇದಾವ ಇಲ್ಲ? ಈ ಬೆಟ್ಟಕ್ಕೆ ಯಾಕೆ ಹದ್ದಿನ ಕಲ್ಲು ಅಂತ ಹೆಸರು ಬಂತು ಅನ್ನೋದಕ್ಕೆ ಎರಡು ಐತಿಹ್ಯಗಳಿದಾವೆ. ಒಂದು ಪೌರಾಣಿಕ ಹಿನ್ನೆಲೆ ಅಂದರೆ, ನಾವು ಪಾದ ನೋಡಿದ್ವಲ್ಲ, ಅಲ್ಲಿ ಪಾದವನ್ನು ಊರಿದಂತಹ ಆಂಜನೇಯ ಸೀದಾ ಇಲ್ಲಿಗೆ ಜಿಗಿತಾರಂತೆ, ಅಂದರೆ ಜಂಪ್ ಮಾಡ್ತಾರಂತೆ. ಆವಾಗ ಜನ ಓ ಆಂಜನೇಯ ಹದ್ದಿನ ಥರ ಹಾರಿಬಿಟ್ಟ ಅನ್ನೋ ಕಾರಣಕ್ಕೆ ಇದನ್ನು ಹದ್ದಿನ ಕಲ್ಲು ಅಂತ ಅಂತಾರೆ ಅಂತ ಒಂದು ಮಾಹಿತಿ ಇದೆ. ಅದಕ್ಕೆ ಕಂಪೇರ್ ಮಾಡಿದ್ರೆ ಬೆಟ್ಟ ಏನು ಅಂತ ಕಷ್ಟಕರವಾದಂಥದ್ದಲ್ಲ, ತುಂಬ ಈಸಿನೇ ಇದೆ. ಬಟ್ ಏನು ಸಮಸ್ಯೆ ಏನಾಗ್ತಿದೆ ಅಂತಂದರೆ, ಈ ಬಿಸಿಲಿರೋದ್ರಿಂದ ಆಮೇಲೆ ಮರಗಳೆಲ್ಲ ಒಣಗಿರೋದ್ರಿಂದ ನೆರಳು ಕಾಡುತ್ತೆ.
ಗಾಳಿ ಬರುತ್ತೆ ಅವಾಗ ಅವಾಗ, ಬಟ್ ಅದು ಬಿಸಿ ಗಾಳಿ ಆಗಿರೋದ್ರಿಂದ ಸ್ವಲ್ಪ ಹತ್ತೋದಕ್ಕೆ ತ್ರಾಸಾಗ್ತಿದೆ. ಬಿಟ್ಟರೆ ಇನ್ನು ಉಳ್ದಂಗೆ ಈಸಿ ಇದೆ. ಬೇಗ ಬಂದುಬಿಟ್ರೆ ಆರಾಮಾಗಿ 1 ಅವರಲ್ಲಿ ಹತ್ತಿ ನೋಡಿಕೊಂಡು ಇನ್ನೊಂದು ಹಾಫ್ ಆನ್ ಅವರ್ ಅಥವಾ ಮುಕ್ಕಾಲು ಗಂಟೆಯಲ್ಲಿ ಇಳಿದು ಬಿಡ್ಬೋದು. ಸುತ್ತಮುತ್ತಲು ನೋಡೋಣ ಇಲ್ಲಿ ಹೆಂಗೆ ಕಾಣಿಸುತ್ತೆ ಅಂತ. ನನಗೆ ರೆಸ್ಟ್ ತೊಗೊಳ್ಳೋದಿದ್ರೂ ಪರವಾಗಿಲ್ಲ, ನನ್ನ ಐಫೋನಿಗೆ ರೆಸ್ಟ್ ಕೊಡಬೇಕು. ತುಂಬ ಹೀಟಲ್ಲಿ ತೊಗೊಂಬಂದರೆ ಐಫೋನ್ ವರ್ಕ್ ಆಗಲ್ಲ. ಅದ್ರ ಬಾಡಿ ಟೆಂಪ್ರೇಚರ್ ಹೀಟ್ ಜಾಸ್ತಿಯಾಗಿ ಅದು ಆಟೋಮೆಟಿಕ್ಕಾಗಿ ಸ್ಟಾಪ್ ಆಗುತ್ತೆ. ಮತ್ತು ಅದು ಓಪನ್ ಆಗಬೇಕಂದ್ರೆ ಅದ್ರ ಬಾಡಿ ಟೆಂಪ್ರೇಚರ್ ಕಡಿಮೆ ಆಗಬೇಕು. ಸೊ ಅದಕ್ಕೋಸ್ಕರ ನಾನು ನನ್ನ ಮೊಬೈಲದ್ದು ಬಾಡಿ ಟೆಂಪ್ರೇಚರ್ ಜಾಸ್ತಿ ಆದರೆ ನಾನು ರೆಸ್ಟ್ ತಗೋಬೇಕು ಫೋನನ್ನು, ಅದು ನೆರಳಲ್ಲಿ ಇಡಬೇಕು. ಇಲ್ಲ ಅಂದರೆ ಟೆಂಪ್ರೇಚರ್ ಬೇಗ ಕಡಿಮೆ ಆಗಲ್ಲ.
ಇವ್ರ ಮೈಯಲ್ಲಿ ದೆವ್ವ ಬಂದಿದೆ ಅಂತ ಇವ್ರನ್ನ ಬಿಡ್ಸೋಕೆ ಕರ್ಕೊಂಡು ಹೋಗ್ತಾ ಇದ್ರು. ಅವ್ರ ಮುಖ ತೋರಿಸ್ಬಾರ್ದು ಅಂತ ನಾನು ನನ್ನ ಲೋಗೋನ ಹಾಕಿ ಹೈಡ್ ಮಾಡಿದ್ದೀನಿ.
ಸ್ವಲ್ಪ ದೂರ ಬಂದಮೇಲೆ ಒಂದು ಕಾಲು ಭಾಗ, ಅವಾಗ ಊರು ಹಿಂಗೆ ಕಾಣಿಸುತ್ತೆ. ಎಲ್ಲ ಬೆಟ್ಟ. ಇದನ್ನು ಹತ್ಕೊಂಡು ನಾವಿನ್ನು ಇದಕ್ಕಿಂತ ಇಲ್ಲಿ ಮೇಲೆ ಹೋಗ್ಬೇಕು ಹಿಂಗೇನೆ. ಇನ್ನೊಂದು ಮಾಹಿತಿ ಪ್ರಕಾರ ಇತಿಹಾಸ ಕಾಲದಲ್ಲಿ ನಡೆದಂತಹ ಘಟನೆಗಳು, ಈ ಊರಲ್ಲಿ ಅಥವಾ ಸುತ್ತಮುತ್ತಲೆಲ್ಲರೂ ಜಾನುವಾರುಗಳು ಸತ್ತರೆ ಅವುಗಳನ್ನು ತೊಗೊಂಡು ಬಂದು ಅಲ್ಲೆಲ್ಲರೂ ಕೆಳಗಡೆ ಎಸೆದು ಹೋಗ್ತಾ ಇದ್ರಂತೆ. ಆವಾಗ ಹದ್ದುಗಳು ಅವನ್ನೆಲ್ಲ ತಿನ್ಕೊಂಡು ಹೋಗ್ತಿದ್ವಂತೆ. ಅಷ್ಟೊಂದು ಹದ್ದುಗಳು ಇಲ್ಲಿ ಇದ್ವು ಅನ್ನೋ ಕಾರಣಕ್ಕೆ ಹದ್ದಿನ ಕಲ್ಲು ಅಂತಾರೆ ಅನ್ನೋ ಮಾಹಿತಿ ಕೂಡ ಇದೆ. ಈಗ ಒಂದು 40% ಬಂದಿದ್ದೀನಿ ಬೆಟ್ಟನ. ಇಲ್ಲಿಂದ ನಾವು ಅಪೋಸಿಟ್ ಡೈರೆಕ್ಷನ್, ಈಗೇನು ಬಂದ್ವಲ್ಲ ಅದರ ಅಪೋಸಿಟ್ ಡೈರೆಕ್ಷನ್ನು ಹತ್ಕೊಂಡು ಹೋಗ್ಬೇಕು. ಸ್ವಲ್ಪ ದೂರ ಮೆಟ್ಲಿದ್ದಾವೆ, ಆಮೇಲೆ ಫ್ಲ್ಯಾಟ್ ಇದೆ ಅಂತ ನಾನು ಅನ್ಕೋತೀನಿ. ನೋಡೋಣ ಹೆಂಗಿದೆ ಅಂತ. ನಾನು ಇಷ್ಟು ದೂರ ಹತ್ತಿ ಬಂದಿದ್ದೀನಿ.
ಬಿಸಿಲಲ್ವಾ, ಎಲ್ಲ ಒಣಗ್ಬಿಟ್ಟದೆ ಕಾಡೆಲ್ಲ.
ಈ ಗಿಡ ನೋಡಿ ಎಷ್ಟು ಚೆನ್ನಾಗಿ ಬೆಳೆದಿದೆ ಉದ್ದಕ್ಕೆ. ಇಲ್ಲೊಂದು ಕಲ್ಯಾಣಿ ಇದೆ, ಅದ್ಭುತವಾಗಿದೆ.
5-6 ವರ್ಷ ಮಳೆ ಬಂದ್ರೂ ಈ ಕಲ್ಯಾಣಿ ಬತ್ತೋದಿಲ್ವಂತೆ.
ಈ ಕಲ್ಯಾಣಿ ಅಥವಾ ಕೊಳದ ನೀರನ್ನು ತಗೊಂಡು ಈ ಪೀಡೆ ಪಿಶಾಚಿ ಹಿಡಿದವರಿಗೆ ಹಾಕ್ತಾರೆ, ಅದು ಬಿಡುತ್ತೆ, ಆಮೇಲೆ ಮೇಲೆ ಕರ್ಕೊಂಡೋಗಿ ಪೂಜೆ ಮಾಡ್ತಾರೆ ಅನ್ನೋ ನಂಬಿಕೆ. ನಾನು ಬಂದಾಗ ಇಲ್ಲೊಬ್ರಿಗೆ ಹಾಕ್ತಾಯಿದ್ರು, ಬಟ್ ಅದನ್ನು ನಾನು ತೋರ್ಸೋಕ್ಕಾಗಲ್ಲ. ಮೋಸ್ಟ್ಲಿ ಮರಕ್ಕೆ ಪೂಜೆ ಮಾಡೋದಕ್ಕೆ ಇಲ್ಲಿ ದಾರಿ ಇದೆ. ಬೆಟ್ಟನ ಹತ್ತಿ ಬಂದ ಮೇಲೆ ಸ್ವಲ್ಪ ದೂರ ಫ್ಲ್ಯಾಟ್ ಏರಿಯಾ ಸಿಗುತ್ತೆ. ಆ ಫ್ಲ್ಯಾಟ್ ಏರಿಯಾ ಅನ್ನೋದಕ್ಕಿಂತ ಸುತ್ತಮುತ್ತಲು ಇದೆಯಲ್ಲ, ಮಧ್ಯ ದಾರಿ, ಈ ಕಡೆ ಸಂಪಿಗೆ ಮರಗಳ ಸುವಾಸನೆ ಮತ್ತು ಸಂಪಿಗೆ ಮರಗಳು, ಈ ಕಡೆ ಬೆಟ್ಟ, ಆಸಮ್ ಅದು. ಬಟ್ my bad luck, ನಾನು ಬಂದಿರೋದು ಅಡ್ಕಸ್ಬಿ ಟೈಮ್ನಲ್ಲಿ. ಆ್ಯಕ್ಚುಲಿ ಬೇಸಿಗೆಯಲ್ಲಿ ಇಲ್ಲಿನ ಪ್ರಾಕೃತಿಕ ಸೌಂದರ್ಯವನ್ನು ಎಂಜಾಯ್ಮೆಂಟ್ ಮಾಡಬೇಕು ಅಂತ ಆದರೆ ಮಳೆಗಾಲ ಆದಮೇಲೆ ಬರೋದು ಉತ್ತಮ. ಯಾಕಂದರೆ ಸುತ್ತಲೂ ಹಸಿರಿರುತ್ತೆ, ಅದ್ಭುತವಾದ ವಾತಾವರಣವನ್ನು ನೋಡ್ಬೋದು. ಬಟ್ ಬೇಸಿಗೆಯಲ್ಲಿ ಎಲ್ಲ ಮರಗಳು ಒಣಗಿರೋದ್ರಿಂದ ನಮಗೆ ಬೋಳ್ ಬೋಳಾಗಿ ಕಾಣಿಸ್ತವೆ. ಬಟ್ ತೊಂದರೆ ಇಲ್ಲ, ಬ್ಯೂಟಿಫುಲ್ ಆಗಿದೆ ಜಾಗ. ಇದು ನಾನು ಬಂದಿರೋ ದಾರಿ. ಇದನ್ನು ಹೊತ್ಕೊಂಡು ಹಿಂಗೆ ಇವೆಲ್ಲ ಸಂಪಿಗೆ ಮರಗಳು, ಅರಳಿ ಮರ, ಸಂಪಿಗೆ ಮರ ಸಂಪಾಗಿ ಅರಳಿದಾವೆ. ಈಗ ಹಿಂಗೆ ಹೋಗಬೇಕು ಮುಂದಕ್ಕೆ. ಹಿಂಗೆ ಸ್ಟ್ರೇಟ್ ಹೋಗೋದಕ್ಕಿಂತ ಮುಂಚೆ ಇಲ್ಲಿ ಎಡಗಡೆ ಒಂದು ದಾರಿ ಹೋಗಿದೆ, ಅಲ್ಲಿಗೆ ಹೋಗ್ತೀನಿ. ಏನಿದೆ ನೋಡೋಣ. ಮೋಸ್ಟ್ಲಿ ಇದು ಕೂಡ ಇನ್ನೊಂದು ದಾರಿ ಇರಬಹುದು ಬೆಟ್ಟದ ಮೇಲೆ ಬರೋಕ್ಕೆ ಫಾರೆಸ್ಟಿಂದ. ಎಲ್ಲಿಂದ ಸ್ಟಾರ್ಟ್ ಆಗುತ್ತೋ ಈ ದಾರಿ ಗೊತ್ತಿಲ್ಲ ನನಗೆ. ಅಲ್ಲಲ್ಲಲ್ಲಿ ಮಾರ್ಕ್ ಹಾಕಿದ್ದಾರೆ ಅಂತಂದರೆ ಈ ದಾರಿ ಕೂಡ ಬರುತ್ತೆ ಅಂತ.
ಓ, ಹೋಗಿ ಬಂದ್ಬಿಟ್ರ ನೀವು? ಈಗ ಸ್ಟಾರ್ಟ್. ಯಾವ ಯಜಮಾನ್ರೆ?
ನಾವು ಇಲ್ಲಿ ಕ್ಯಾಪಿಟಲ್.
ಹೌದಾ? ಹಾಂ, ಎಲ್ಲ ದರ್ಶನ ಎಲ್ಲ ಚೆನ್ನಾಗಾಯ್ತಾ? ರಶ್ ಇದೆಯಾ? ಸ್ವಲ್ಪ ದೂರ ಫ್ಲ್ಯಾಟ್ ಏರಿಯಾನ ನಾವು ಬಂದ ಮೇಲೆ ಕವರ್ ಮಾಡಿದ್ಮೇಲೆ ಇಲ್ಲಿ ಇನ್ನೊಂಚೂರು ಮತ್ತೆ ಮೆಟ್ಲು ಸಿಗ್ತವೆ. ಆ ಮೆಟ್ಲು ಹತ್ಕೊಂಡು ಹೋಗ್ಬೇಕು ನಾವು. ಮನುಷ್ಯರಾದ ನಾವುಗಳು ಎಷ್ಟೊಂದು ಸ್ವಾರ್ಥಿಗಳಂತಂದರೆ, ನಮ್ಮ ನಂಬಿಕೆಯಲ್ಲಿ ನಮ್ಮ ದರಿದ್ರನೆಲ್ಲ ಎಸೆದೋಗೋಕ್ಕೆ ಈ ಥರ ಮರಗಳು ಬೇಕು. ಅದು ಕಾಡಲ್ಲಿ ಮಾತ್ರ ಇರಬೇಕು, ಅದೇ ನಾಡಲ್ಲಿ ಇರಬಾರ್ದು, ನಮ್ಮ ಮನೆ ಸುತ್ತಮುತ್ತಲು ಇರಬಾರ್ದು, ನಮ್ಮ ಮನೆ ಹತ್ರ ಇರಬಾರ್ದು, ನಮ್ಮ ಮನೇಲಿ ಇರಬಾರ್ದು. ಅವನ್ನೆಲ್ಲ ಕಡೆದು ನೆಲ ಸಮ ಮಾಡಬೇಕು. ಕಾಡಲ್ಲಿ ಮಾತ್ರ ಹಿಂಗೆ ಮರ ಇರಬೇಕು ಅಲ್ವಾ? ನಾವೇ ರೀ ಅತಿ ಬುದ್ಧಿವಂತರು ಅಂತಂದ್ರೆ, ಅನುಕೂಲವಾದಿಗಳು ಅಂತವಲ್ಲ, ಹಾಗೆ ನಾವು ಮನುಷ್ಯರು. ಫೈನಲಿ ನಾನು ಬೆಟ್ಟಕ್ಕೆ ಬಂದೆ. ದೇವಸ್ಥಾನ ತುಂಬ ಹತ್ತಿರದಲ್ಲಿದೆ, ಹೋಗೋಣ. ಇದೊಂದು ಒಳ್ಳೆ ಅದ್ಭುತವಾದ ಜಾಗ ಇದೆ ಕೂರೋದಕ್ಕೆ. ಅಲ್ಲಿ ಏನಾರು ಇದೆಯಾ ಅಂತ ಚೆಕ್ ಮಾಡೋದಕ್ಕೆ ಇದು ಕೋತಿ ಹಿಂದ್ಗಡೆ ಬಂದಿದೆ. ನನಗೇ ಸಿಕ್ಕಿಲ್ಲ ಏನು, ನಿನಗೇನು ಕೊಡ್ತೀನೋ ಮರ, ಏನಿಲ್ಲ ಬ್ಯಾಗಲ್ಲಿ. ಚೆಕ್ ಮಾಡ್ಬಿಡಕ್ಕನೋ, ಬ್ಯಾಗಲ್ಲಿ ಏನಿಲ್ಲ, ಸಿಗಲ್ಲ ನಿಂಗೆ. ಏನಿಲ್ಲ ಬ್ಯಾಗಲ್ಲಿ ನೋಡು, ಬ್ಯಾಗಲ್ಲಿ ಏನಿಲ್ಲ ಕಣ ತಿನ್ನಕ್ಕೆ ನಿಂಗೆ. ಸಾರಿ, ಇಲ್ಲ ಬಿಡೋ ಕಣ ಬ್ಯಾಗಲ್ಲಿ ಏನು. ಕೊಡಿ ಕೊಡು, ಕೊಡ್ತೀನಿ ತಡಿ. ನಾನು ಕಾಡಲ್ಲೇ ಹೆಸರಾಯಿತು ಅಂತ ಒಂದಿಷ್ಟು ಹಲಸಿನ ಬೀಜ, ಕಲ್ಲಂಗಡಿ ಬೀಜ ತಗೊಂಬಂದಿದ್ದೆ ಊರಲ್ಲಿ ತಿಂದ್ಬಿಟ್ಟು. ನಾನು ರೆಗ್ಯುಲರಾಗಿ ಆ ಥರ ಮಾಡ್ತೀನಿ. ಯಾವ್ದಾದ್ರು ಬೀಜಗಳಿದ್ದರೆ ಹಣ್ಣು ಅಥವಾ ತಿಂದರೆ ಅದ್ರ ಬೀಜನ ಕಾದಿಟ್ಟು ಈ ಥರ ಟ್ರೆಕ್ಕಿಂಗ್ ಬಂದಾಗ ಎಸಿತಿದ್ದೆ. ಇವತ್ತು ಎಸೆಯೋಕ್ಕಾಗಲಿಲ್ಲ ನನಗೆ, ಯಾಕೆಂದರೆ ಬ್ಯಾಗಲ್ಲಿ ಇಟ್ಟಿದ್ದನ್ನು ಈ ಕೋತಿ ಸ್ಮೆಲ್ ನೋಡಿ ಅದನ್ನು ಕಿತ್ಕೊಳ್ಳೋಕೆ ಬಂತು. ಸೊ ಅದಕ್ಕೆ ಕೊಟ್ಟೆ ನಾನು, ಅಂತನ್ನೆಲ್ಲ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಇಲ್ಲಿ ಎಸ್ದಿದ್ದೆ ಒಂದು ಬೀಜನ, ಸಿಕ್ಕರೆ ನೋಡ್ತೀನಿ. ಸಿಕ್ಕಾಪಟ್ಟೆ ಧಗೆ ಇದೆ. ಎಷ್ಟು ಧಗೆ ಇದೆ ಅಂತಂದರೆ ಈ ನಲ್ಲಿ ಬುಡಕ್ಕೆ ಈ ಥರ ತಲೆನ ಹಾಕ್ಬಿಟ್ಟು ನೀರನ್ನು ಹಾಕಬೇಕು, ಅಷ್ಟೊಂದು ಧಗೆ ಇದೆ. ಬ್ಯಾಗನ್ನು ಇಟ್ಟುಬಿಟ್ಟು ಮೈ ತುಂಬ ನೀರು ಹೊಯ್ಕೊಳ್ಳೋಣ ಅಂತ ಅನಿಸ್ತಿತ್ತು. ಬಟ್ ಕೋತಿಗಳಿದಾವೆ, ಬ್ಯಾಗ್ ಏನಾರು ಹೊತ್ಕೊಂಡು ಹೋಗ್ಬಿಟ್ರೆ ಕಷ್ಟ ಆಗ್ಬಿಡುತ್ತೆ ಅಂತ ಸುಮ್ಮನೆ ತಲೆ ಮೇಲೆ ನೀರು ಹಾಕೊಂಡೆ. ತಣ್ಣಗೆ ಅನಿಸ್ತಿದೆ. ಎದುರುಗಡೆ ದೇವಸ್ಥಾನ ಇದೆ, ಇಲ್ಲಿ ಕಾಣಿಸ್ತಿದೆ, ಇದೇ ದೇವಸ್ಥಾನ.
ಮೂರ್ತಿಯನ್ನ ಇಡೋದಕ್ಕೆ ಮಾಡಿರ್ತಕ್ಕಂಥ ದೇವಸ್ಥಾನ ಇದು.
ಸಾಮಾನ್ಯವಾಗಿ ಎಲ್ಲ ದೇವಸ್ಥಾನಗಳಲ್ಲಿ ನೀವು ಆಂಜನೇಯನ ಒಂದು ವಿಗ್ರಹ ಮತ್ತೆ ಗರ್ಭಗುಡಿಯ ಅಲ್ಲಿ ನೋಡಿರ್ತೀರಿ. ಬಟ್ ಈ ಬೆಟ್ಟದ ಮೇಲೆ ಆಂಜನೇಯ ಇರೋದು ಒಂದು ಕಂಬದಲ್ಲಿ.
ಇಲ್ಲಿ ಕೇವಲ ದೇವವನ್ನು ಮಾತ್ರ ಬಿಡಿಸಲ್ಲ, ಯಾವುದೇ ಕಾರ್ಯವನ್ನು ಪ್ರಾರಂಭ ಮಾಡೋದಕ್ಕಿಂತ ಮುಂಚೆ ಹೇಳಿಕೆಯನ್ನು ಕೇಳುವಂಥದ್ದು ಅಥವಾ ಅಪ್ಪಣೆಯನ್ನು ಪಡೆಯುವಂಥ ಪದ್ಧತಿ ಕೂಡ ಅದು ಇಲ್ಲಿದೆ. ಈಗ ನಡೀತಾ ಇರೋದೇ ಅದು.
ಇಲ್ಲ, ನಾನು ಏನು ತೀರ್ಮಾನ ಮಾಡ್ತೀನಿ, ನಾನು
ಕೋತಿಗಳು ಹಾವಳಿ ತುಂಬ ಇದೆ. ಕೈಯಲ್ಲಿ ಕ್ಯಾರಿ ಬ್ಯಾಗ್ ಹಿಡ್ಕೊಂಡ್ ಬಂದಾಗ ಹುಷಾರಾಗಿರಿ, ಹಣ್ಣನ್ನು ಅವು ಕಿತ್ಕೋತವೆ. ಈ ಕೋತಿ ನೋಡಿ ಹೆಂಗೆ ರಾಜಾರೋಷವಾಗಿ ತಲೆ ಏರಿ ಕೂತಿದೆ ಎಲ್ಲರದು. ಇದಕ್ಕೆ ಕಲ್ಲು ಹೊಡೆಯೋದು ಅಂತಾರೆ. ಪೀಡೆ ಅಥವಾ ದೆವ್ವನ್ನು ಬಿಡಿಸಿದ ನಂತರ ಈ ಥರ ಕಲ್ಲನ್ನು ಹೊಡಿತಾರೆ. ಅದೇನೋ ಒಂದು ಆಕೃತಿಯನ್ನು ಕೆತ್ತಾರೆ, ಅದೇನು ಅಂತ ನನಗೂ ಗೊತ್ತಿಲ್ಲ.
HADDINAKALLU ANJANEYA ಸ್ವಾಮಿ ಅಂತ ಹೆಸರು. ನಾಗಮಂಗಲ ತಾಲೂಕು, ಬೆಳ್ಳೂರು ಹೋಬಳಿ, ಮಂಡ್ಯ ಜಿಲ್ಲೆ. ಇದು ಮುಜರಾಯಿ ಇಲಾಖೆ ದೇವಸ್ಥಾನ. ಇಲ್ಲಿ ಮೂಲಾದೇವರು ಇದೇನೆ. ಇದು ಸ್ವಾಮಿ ಹಿಂದೆ ಕಂಬದಲ್ಲಿ ಕೆತ್ತನೆ ಮಾಡಿದರಂತೆ. ಆ ಕೆತ್ತನೆ ಮಾಡಾಗ ಏನ್ ಮಾಡಿದರೆ, ಬಂದು ಒಂದು ಸ್ಥಾಪನೆ ಮಾಡ್ಬೇಕು, ಇಲ್ಲಿ ಭಗವಂತನ ಒಂದು ಇದು ಮಾಡ್ಬೇಕು ಅಂತ ಹೇಳಿದಾಗ ಕೆಳಗಡೆ ಒಂದು ಬಂಡೆ ಇತ್ತು. ಆ ಬಂಡೆಯಲ್ಲಿ ಹೆಜ್ಜೆ ಆಗಿತ್ತಂತೆ. ಆ ಹೆಜ್ಜೆ ಆದಾಗ ಏನಾಗಿದೆ ಅಂದ್ರೆ ಎಲ್ಲ ಬಂದಿದ್ದಾರೆ, ಸ್ಥಾಪನೆ ಮಾಡ್ಬೇಕು ಅಂದಾಗ ಕಂಬನಿ ಎದ್ದು ಬಂಡೆ ಮೇಲೆ ಆತರ ಬಂಡೆ ಮೇಲೆ ನಿಂತ ಆಗ ಆ ಪರಮಾತ್ಮ ಇಲ್ಲಿಂದ ಮೇಲ್ಗಡೆ ಹಾರಿದಾನೆ ಅಂತ ಒಂದು ಇತಿಹಾಸ ಇದೆ ಇದು. ಆಮೇಲೆ ಎಲ್ಲ ಬಂದು ಆ ಪರಮಾತ್ಮನಿಗೆ ಶಾಶ್ವತವಾಗಿ ಏನ್ ಮಾಡ್ಬೇಕು ಎಲ್ಲ ಶಾಶ್ವತವಾಗಿ ಆ ಯಪ್ಪನ್ನ ಸ್ಥಾಪನೆ ಮಾಡಿದ್ದಾರೆ. ಸ್ಥಾಪನೆ ಮಾಡಿದಾಗ ಪೂಜೆ ಪುರಸ್ಕಾರಗಳು ಹಿಂಗೆ ನಡ್ಕೊಂಡ್ ಬರ್ತಾ ಇತ್ತು. ಇಲ್ಲಿ ಒಂದು ವಿಶೇಷ ಏನಪ್ಪಾ ಅಂದ್ರೆ ಈ ನಮ್ಮ ದೇವಸ್ಥಾನದಲ್ಲಿ ಗಾಳಿ ಶಂಕೆ ಅಂದ್ರೆ ಫೇಮಸ್. ಇಲ್ಲಿ ಈಗ ಮೈ ಮೇಲೆ ಬರ್ತದೆ, ಬುಡಿಸ್ತೀವಿ. ಆಗ ಭಗವಂತನ ಹೆಸರಲ್ಲಿ ಮರಿ ಕೋಳಿ ಜಾಸ್ತಿ. ಹದ್ದಿನಕಲ್ ಆಂಜನೇಯ ಸ್ವಾಮಿ ಅಂತ ಒಂದು ಹೆಸರು. ಏನಕ್ಕೆ ಹೆಸರು ಬಂತು ಅಂದ್ರೆ ಇಲ್ಲಿ ಸುಮಾರು ಪುಣ್ಯ ಸ್ಥಳಗಳೆಲ್ಲ ನೋಡಿರ್ತಾರೆ ಜನಗಳಲ್ಲಿ. ಆ ಪುಣ್ಯ ಸ್ಥಳಗಳು ನೋಡೋದಕ್ಕೆ ಮುಂಚೆ ಹೆಚ್ಚಿನವಾದಂತ ಹದ್ದುಗಳು ಇರಲ್ಲ. ಇಲ್ಲಿ ಭಯಂಕರವಾದಂತ ಹದ್ದಿದೆ. ಈ ಹದ್ದು ಇರೋದ್ರಿಂದ ನೋಡಿ ಕೆಲವು ಎಲ್ಲ ನೋಡಿ ಏನಪ್ಪ ಈ ತರ ಹದ್ದು ಎಲ್ಲಾ ಕಡೆ ನೋಡಿ ದೇವಸ್ಥಾನಗಳಲ್ಲಿ ಹದ್ದಿರಲ್ಲ, ಇಲ್ಲಿ ಹದ್ದು ಇದೆಯಲ್ಲ, ಹದ್ದಿನಕಲ್ ಆಂಜನೇಯ ಸ್ವಾಮಿ ಅಂತ ಹೆಸರು ಬಂತು. ಅದು ಕಂಟಿನ್ಯೂ ಅವಾಗಿಂದ ಇವಾಗ ಹಂಗೇ ಉಳ್ಕೊಂಡ್ ಬಂದಿದೆ. ಇದು ಮೂಲಾದೇವರು. ಇದೇ ಉತ್ಸವ ಮೂರ್ತಿಯ ಊರೊಳಗೆ ಇಟ್ಕೊಂಡು ಒಂದು ಹಳೆ ದೇವಸ್ಥಾನ ಮಾಡಿ ಅದಕ್ಕೂ ನಮ್ಮ ತಾತ ಮುತ್ತಾತಗೊಂದು ವಂಶ ಪರಂಪರೆ ನಾವೇ ಪೂಜೆ ಮಾಡ್ಕೊಂಡ್ ಬಂದಿರೋದು. ಆ ಉತ್ಸವ ಮೂರ್ತಿ ಒಂದು ವರ್ಷಕ್ಕೆ 5 ಸಾರಿ ತಗೊಂಬತ್ತಿ ಮೇಲ್ಗಡೆ ಅವತ್ತಿನ ಕಾಲದ ಮಾಡಿರೋ ದೇವಸ್ಥಾನ ಅದು. ಆ ತಗೊಂಬಂದು ಅಲ್ಲಿಟ್ಟಿ ಪೂಜೆ ಮಾಡ್ಕೊಂಡು ತಗೊಂಡೋಗೋ ಪದ್ಧತಿ. ಅಲ್ಲಿ ಉತ್ಸವ ಮೂರ್ತಿಗೆ ಸವಾರಿ ಅಂತ ಬರುತ್ತೆ. ಸವಾರಿ ಕೇಳ್ತಾರೆ. ಈಗ ಮಕ್ಳಿದ್ದವ್ರಿಗೆ ಏನೋ ಭಗವಂತ ಒಂದು ಒಳ್ಳೇದ್ ಮಾಡ್ಲಿ ಅಂದ್ರೆ ಎಷ್ಟೋ ಜನ ಮಕ್ಕಳಾಗಿದೆ ಅಲ್ಲೂ. ಇಲ್ಲಿ ಪರಮಾತ್ಮಗೆ ಒಂದು ಮಕ್ಳಿಲ್ಲ ಕಣಪ್ಪ, ನಮ್ಗೆ ಅಂತ ಒಂದು ಒಳ್ಳೇದ್ ಮಾಡು, ಒಂದು ಸಂತಾನ ಭಾಗ್ಯ ಆಗ್ಲಿ, ಒಂದು ಕೆಲ್ಸ ಕಾರ್ಯಗಳಾಗ್ಲಿ, ಆ ಪರಮಾತ್ಮನ ನಂಬ್ಕೊಂಡು ಒಂದು ಹೂವ ಕೇಳೋದಾಗ್ಲಿ, ಮನಸಾರ ಅನ್ಕೊಳೋದಾಗ್ಲಿ, ಆ ಯಪ್ಪ ಇಲ್ಲಿವರೆಗೂ ಎಲ್ಲಾ ಭಕ್ತಾಗ್ಲಿ ಕಷ್ಟ ಕಾರ್ಯ ಹೊಡ್ಕೊಂಡು ಒಂದು ಒಳ್ಳೆ ಫೇಮಸ್ ಆಗಿದೆ. ಮತ್ತೆ ಇದು ಉಗಾದಿ ಹಬ್ಬ ಸೇರಿಸಿ 5 ದಿನಕ್ಕೆ ಜಾತ್ರೆ ನಡೀತದೆ. ಆ ಜಾತ್ರೆ ಟೈಮಲ್ಲಿ ಏನ್ ಮಾಡುತ್ತೆ, ಹೊಸ್ತಡ್ಕಾದ ಮಾರನೇ ಬೆಳಿಗ್ಗೆ ಒಂದು ಮಡಿ ತೇರು ಅಂತ ಬರ್ತದೆ. ಅವ್ರು ಎಲೆಕೊಪ್ತರು ಗ್ರಾಮ ಅಂತ ಬರುತ್ತೆ. ಆ ಎಲೆಕೊಪ್ತರು ಮನತೊಪ್ತೆಯ ಆ ಭಗವಂತನಿಗೆ 1 ರೂಪಾಯಿನೋ 2 ರೂಪಾಯಿನೋ ಕಾಣಿಕೆ ಎತ್ತಿ ಹೂವ, ಗಂಧಕಡ್ಡಿ, ಕರ್ಪೂರ ಎಲ್ಲಾ ತಗೊಂಬಂದು ಆ ಉತ್ಸವ ಮೂರ್ತಿಯ ಹೊಸ್ತಡ್ಕಾದ ಮಾರನೇ ಬೆಳಿಗ್ಗೆ ತೇರ್ ಬೀದಿ ಅಂತ ಗೊತ್ತಾ, ಅಲ್ಲಿ ಆ ತೇರ್ ಬೀದಿ ಹತ್ರ ಇಡ್ತಾರೆ. ನಮ್ಮನ್ನ ಇಟ್ಟಾಗ ಆಗ ಎಲೆ ಕೊಪ್ತರು ಅವತ್ತು ದಿನ ಅವರು ಪೂಜೆ ಸಾಮಾನೆಲ್ಲ ತಗೊಂಬಂದು ಆ ಭಗವಂತನ ಪೂಜೆ ಮಾಡಿ ಹೂವಿನ ಅಲಂಕಾರ ಮಾಡಿ ರಥೋತ್ಸವ ಎಳಿತಾರೆ. ಎಳೆದು ಆ ಸ್ಥಾನಕ್ಕೆ ನಿಲ್ಸಾದ್ಮೇಲೆ ಆ ಪರಮಾತ್ಮನಿಗೆ ಮಾಡೋದಕ್ಕಂತ ಫಲಾರುಗಳ ಕೊಟ್ಟಿ ಹಂಚಿ ಹೋಗ್ತಾರೆ. ಮತ್ತೆ ಎರಡನೇ ದಿನ ಬಿಳುಗುಂದ ಅಂತ ಬರುತ್ತೆ. ಅಲ್ಲೂ ಈಗ ಎಲೆ ಕೊಪ್ತರನೇ ಇದು ಈಗ ಒಂದು 4 ಊರು ಪುರಾತನ ಕಾಲದಿಂದ ನಡ್ಕೊಂಬಂದಿರೋದು. ಇದು ಏನು ಇವತ್ತೇನು ಹೊಸ್ತಾನೆ ನಡೆದಿಲ್ಲ. ಬಿಳುಗುಂದದವ್ರು ಅವರು ಮನತಪ್ಪದೆ 1 ರೂಪಾಯಿನೋ 2 ರೂಪಾಯಿನೋ ಆ ಪರಮಾತ್ಮ ಹತ್ರ ಕಾಣಿಕೆ ಎತ್ತಿ ಜನಗಳ ಹತ್ರ ಹೂವ ಪೂಜೆ ಸಾಮಾನು ತಂದು ಮಾಮೂಲಂಗೆ ಸ್ವಾಮಿಗೆ ಹೂವಿನ ಅಲಂಕಾರ ಮಾಡಿ ಅವತ್ತೊಂದು ಮಡಿ ತೇರು ಅಂತ ಎಳಿತಾರೆ ಬಿಳುಗುಂದದವರು. ಎಳೆದು ಸ್ಥಾನಕ್ಕೆ ನಿಲ್ಸಿ ಹೋಗ್ತಾರೆ ಊರಿಗೆ. ನೆಕ್ಸ್ಟ್ ದೊಡ್ಡ ತೇರು ಬರುತ್ತೆ ಮೂರನೇ ದಿನಕ್ಕೆ. ಅವತ್ತು ಆ ಗುಳಿಕೆ ಕಾಲದಲ್ಲಿ ಆ ಪರಮಾತ್ಮನ ಸ್ವಲ್ಪ ದೂರ ಎಳೆದು ಅಲ್ಲಿ ನಿಲ್ಸಿ ಆಗ ಬಿಳುಗುಂದ ಗ್ರಾಮಾಂತರ ಬರ್ತಾರೆ. ಆಗ ಅವರು ತಮಟೆ ಬಡ್ಕೊಂಡು ಇಡೀ ಊರೆಲ್ಲ ಬಂದು ಆಗ ಒಂದು 3 ಸುತ್ತು ಪ್ರದಕ್ಷಿಣೆ ಮಾಡಿ ಅದಕ್ಕೆ ಆಚಾರು ಗಾಳಿ ಎಲೆ ಅಂತ ಎಡೆ ಅಂತ ಹಾಕ್ತಾರೆ. ಅದಕ್ಕೆ ಉಗ್ಗದ ಅನ್ನ ಮಾಡಿ ಹಾಕಿ ಆಮೇಲೆ ನಮ್ಮೂರ್ನವರು ಈಗ ಮನ ಒಂದು 3 ಪಂಗಡ ಇರ್ತದೆ, ವರ್ಷಕ್ಕೊಬ್ಬೊಬ್ರು ಒಂದು ಪಂಗಡ ಅಂದ್ಬಿಟ್ಟು ಗಾಳಿ ಎಡೆ ಹಾಕ್ಬೇಕು ಅಂತ ಹೇಳಿ ಅಲ್ಲಿ ಹೋಗ್ಬಿಟ್ಟು ಉಗ್ಗೆದ ಅನ್ನ ಎಲ್ಲಾ ಮಾಡ್ಕೊಂಡು ಪರಮಾತ್ಮನಿಗೆ ಕಳಸ ಪೂಜ್ಕೊಂಡು ವಾದ್ಯ ದೇಕ್ಲ ತಗೊಂಬಂದು ಆ ತೇರಿಗೆ 3 ಸುತ್ತು ಪ್ರದಕ್ಷಿಣೆ ಮಾಡಿ ಅದಕ್ಕೆ ಗಾಲಿ ಎಡೆ ಹಾಕ್ತಾರೆ. ಅವ್ರು ಹಾಕಾದ್ಮೇಲೆ ಮತ್ತೆ ಆಚಾರರು ಅದಕ್ಕೆ ಗೊದ್ದನ್ ಕೊಡ್ಬೇಕು. ಅವರು ಆ ಭಗವಂತನಿಗೆ ಒಂದು ಪೂಜೆ ಮಾಡಿ ಅವರು ಆಚಾರ ಗೊದ್ದನ್ನ ಎಡೆ ಹಾಕಿ ಆಮೇಲೆ ತೇರ ಗುಳಿಕ ಕಾಲ ನೋಡಿ ಸ್ವಲ್ಪ ದೂರ ಎಳೆದ್ ಬಿಡ್ತಾರೆ. ಆ ಎಳೆದ್ ಬಿಟ್ಟಾಗ ಮತ್ತೆ ಅಲ್ಲಿ ಸ್ಟಾಪ್ ಆಗುತ್ತೆ. ಮತ್ತೆ ಬಿಳುಗುಂದರ ಗ್ರಾಮದವರೆಲ್ಲ ಬಂದು ಆ ಭಗವಂತನ ಪೂಜೆ ಮಾಡಿ, ಆಗ ಇಡೀ ನಮ್ಮ ಭಕ್ತಾದಿಗಳು ಏನ್ ಬಂದಿರ್ತಾರೋ ಸಮೂಹ ಎಲ್ಲ ಎಳಿತಾರೆ. ಎಳೆದು ಒಂದು ಕರೆಮ ದೇವಸ್ಥಾನ ಇದೆ, ಅಲ್ಲಿ ರೋಡ್ ಹಾಕೊಂಡ್ಬಂದು ಆ ಕರೆಮ ದೇವಸ್ಥಾನ ಅಂತ ನಿಲ್ಸ್ಕೊಂಡು ಆ ಭಗವಂತನಿಗೆ ಆ ಎಮ್ಮಂಗೆ ಒಂದು ಪೂಜೆ ಪುಸ್ಕಾರ ಎಲ್ಲಾ ಮಾಡಿ ಒಂದು ಅರ್ಧ ಅವರ್ ಆದ್ಮೇಲೆ ತಗೊಂಬಂದು ಸ್ಥಾನಕ್ಕೆ ನಿಲ್ಲಿಸ್ತಾರೆ. ಆ ಸ್ಥಾನಕ್ಕೆ ನಿಲ್ಲಿಸಿದಾಗ ಸಾಮಾನ್ಯ ಪ್ರೋಗ್ರಾಮ್ಗಳು ಇರುತ್ತೆ. ಈ ನಾಟಕ ಏನೋ ನಮ್ಮ ಹುಡುಗ್ರೆ ಆ ಭಗವಂತನ ಒಂದು ರಾಮಾಯಣನೋ ಈ ರಾಮಾಂಜನ ಇದ್ಯೇನೋ ಅಂತಾರ ಆಡಿ ಮತ್ತು ಬೆಳಗಾನ ಮಾಡಿಸಿ 3 ಗಂಟೆ ರಾತ್ರಿಗೆ ಆ ರಥೋತ್ಸವದಿಂದ ಸ್ವಾಮಿ ಕೆಳಕಿಳಿಕಿ ಮೇಲ್ಗಡೆ ತಗೊಂಬತ್ತಾರೆ. ಇಲ್ಲಿಗೆ ಇಲ್ಲಿ ತಗೊಂಬಂದ್ಮೇಲೆ ಬೆಳ್ಳಿ ಒಡವೆ ಇದೆ ಸ್ವಾಮಿದು, ಏನಿದೆಯೋ ಅದೇ ತರ ಒಡವೆ ಇಕ್ಕಿ ನಾವು ಇಲ್ಲೇ ಇರ್ತೀವಿ. ಆ ಭಗವಂತನಿಗೆ ಒಡವೆ ಇಕ್ಕಿ ಉತ್ಸವ ಮೂರ್ತಿ ತಂದು ಅಲ್ಲಿ ಇಟ್ಟು ಪೂಜೆ ಮಾಡಿಸ್ಕೊಂಡು ತಗೊಂಡೋಗಿ ಮತ್ತೆ ರಥೋತ್ಸವಕ್ಕೆ ಎಳಿತಾರೆ. ಎಳೆದಾಗ ಬೆಳಗಿನ ಜಾವ ಒಂದು 5 ಗಂಟೆಯಲ್ಲಿ ಮದ್ದು ಬಾಣ ಸುಡ್ತಾರೆ. ಈ ಶ್ರಾವಣ ಮಾಸದಲ್ಲಿ 4 ವಾರ ನಡೀತದೆ. ಆ 4 ವಾರದಲ್ಲೂ ಭಗವಂತನಿಗೆ ಬೆಳ್ಳಿ ಒಡವೆ ತಂದು ಧರಿಸಿ ಹೂವಿನ ಅಲಂಕಾರ ಮಾಡಿ ಹೋಗೋ ಪದ್ಧತಿ ಇದೆ. ಆ ತೇರ ಎಳೆದಾದ್ಮೇಲೆ ಮತ್ತೆ 4ನೇ ದಿನಕ್ಕೆ ಇಲ್ಲಿ ಬೆಡ್ತಕೋಟೆ ಅಂತ ಬರುತ್ತೆ. ಅವ್ರುವೆ ಮಾಮೂಲಂಗೆ ಈಗ ಹೆಲಿಕಾಪ್ಟರ್ ಹಿಂಗ್ ಮಾಡಿದ್ರು ಅದೇ ತರ ಹೂವಿನ ಅಲಂಕಾರ ಮಾಡಿಸಿ ಅವರು ಒಂದು ಸ್ಥಾನಕ್ಕೆ ಒಂದು ರಥೋತ್ಸವ ಅಂತ ಎಳಿತಾರೆ, ಎಳೆದು ನಿಲ್ಲಿಸ್ತಾರೆ. ಮತ್ತೆ ಲಾಸ್ಟ್ನೇ ದಿನ ಆ ಭಗವಂತನ ಇರುಮಳೆ ಅಂತ ಬರುತ್ತೆ. ಆ ಇರುಮನಹಳ್ಳಿಯರುವೆ ಹೂವ ಗಂಧಕಡ್ಡಿ ಎಲ್ಲ ತಗೊಂಬಂದು ಭಗವಂತನಿಗೆ ಹೂವಿನ ಅಲಂಕಾರ ಮಾಡಿಸಿ ಪೂಜೆ ಮಾಡಿಸಿ ಈ ತೇರು ಬೀದಿಲಿ ಏನಿದೆಯೋ ಭಗವಂತ ಆ ಸ್ಥಳದಿಂದ ಊರೊಳಕ್ಕೆ ಭಗವಂತನ ಹೊತ್ಕೊಂಡೋಗಿ ಊರೆಲ್ಲ ಅಲ್ಲಿ ಒಂದು 9 ಸುತ್ತು ಪ್ರದಕ್ಷಿಣೆ ಮಾಡಿಸಿ ಆ ಪರಮಾತ್ಮನ ಗುರುದುಂಬಿಸಿ ಅಲ್ಲಿ ಹಣ್ಣು ಫಲಾರ ಎಲ್ಲ ಮಾಡಿಸಿ ಆ ಭಗವಂತನ ಒಂದು ಸ್ಥಾನಕ್ಕೆ ಸೇರಿಸೋಂಥದ್ದು ಒಂದು ಪದ್ಧತಿ ಇದೆ. ಇದು 4 ಏನು ಗ್ರಾಮ ಇದೆಯೋ ಆ ಗ್ರಾಮಕ್ಕೆ ಅನುವರ್ತಕ್ಕಂಥದ್ದು ಒಂದು ಪದ್ಧತಿ. ಇಲ್ಲಿವರೆಗೂ ಭಕ್ತರನ್ನ ಎಲ್ಲರೂ ಕಷ್ಟ ಕಾರ್ಯ ಹೊಡ್ಕೊಂಡು ಇಲ್ಲಿವರೆಗೂ ಆ ಪರಮಾತ್ಮ ಎಲ್ಲಾ ಭಕ್ತಗಳಿಗೂ ಒಂದು ಒಳ್ಳೇದು ಮಾಡಿ ಆ ಪರಮಾತ್ಮ ಒಂದು ಹೆಚ್ಚಿನವಾದಂತ ಒಂದು ಮುಂದು ಅದೇ ತರ ಆ ಪರಮಾತ್ಮ ನಮ್ಗೆಲ್ಲ ಆರೋಗ್ಯ ಬೇಕು ಕೊಟ್ಲಿ. ಇನ್ನು ಹೆಚ್ಚಿನಾದಂಥ ಭಕ್ತಾದಿಗಳಿಗೆ ಯಾರು ಆ ಪರಮಾತ್ಮ ನಮಗೆ ಕಷ್ಟ ಪರಿಹಾರ ಮಾಡಪ್ಪ ಅಂತ ಹೇಳಿ ಶನಿವಾರ, ಭಾನುವಾರ, ಬುಧವಾರ ಒಂದು ವಾರದಲ್ಲಿ 3 ದಿನ ಬರ್ತೀವಿ. ಮತ್ತೆ ಅಮಾವಾಸ್ಯೆ ಪೌರ್ಣಮಿಲಿ ಬರ್ತೀವಿ. ಈ ನೀವು ಮರಿ ಮಟನ್ ಮಾಡ್ತಾ ನೋಡಿ, ಅದೆಲ್ಲ ನೋಡೋದೇನೆ ಇಂದ್ರಜ್ಯೋತಿಗೆ ಸ್ವಾಮಿಗೆ ಮೊಸರನ್ನ, ಬೆಲ್ದನ್ನ, ಪುಳಿಯೋಗರೆ ಇಂಥ ಮಾತ್ರ ನಿವೇದ್ಯ ಮಾಡ್ತೀವಿ. ಈ ಯಾವಾಗ ರಾಕ್ಷಸರೆಲ್ಲ ಆಧಾರ ಆದಾಗ ಆಗ ರಾವಣನ ಮಗ ಅವನು ಇಂದ್ರಜಿತು. ಆಗ ಭಗವಂತನ ಹತ್ರ ಹೋಗಿ ಕೇಳಿದ್ನಂತೆ, ಆ ಪರಮಾತ್ಮ ನನ್ನ ಕಾಲ್ದಡಿ ನನ್ನ ಸೇವಕನಾಗಿರು, ನಿನಗೆ ಆಹಾರ ನಾನು ಕೊಡ್ತೀನಿ ಅಂತ ಹೇಳಿ. ಸಾಮಾನ್ಯ ಎಲ್ಲಾ ದೇವರುಗಳಲ್ಲೂ ಇಂದ್ರಜಿತು ಇಲ್ಲ, ಇದು ಆಂಜನೇಯ ಇದೆಯಾ? ಇರಲ್ಲ. ಇಲ್ಲಿದೆ ಇದು ಇತಿಹಾಸ. ನಾವೇನೇ ಮರಿ ಮಟನ್ ತಗೊಂಬಂದ್ರು ಅಲ್ಲಿ ಫಸ್ಟ್ ಒಳಗಡೆ ತಂದು ಇಟ್ಟು ಪೂಜೆ ಮಾಡವು. ಈಗ ಒಂದು ಪದ್ಧತಿ ಏನ್ ಮಾಡಿದ್ವಿ ಅಂದ್ರೆ ಮೇಲ್ಗಡೆ ತರೋದು ಬೇಡ ಅಂದ್ಬಿಟ್ಟು ಒಂದು ರೂಲ್ಸ್ ಮಾಡ್ಕೊಂಡು ಅಲ್ಲಿ ದೇವಸ್ಥಾನದಲ್ಲಿ ಇಟ್ಕೋತಾರೆ. ಒಂದು ತೀರ್ಥ ಹಾಕೊಡ್ತೀವಿ, ತೀರ್ಥ ತಿನ್ಸ್ಕೊಂಡು ತಗೊಂಡೋಗಿ ಇಲ್ಲ ಕೆಲವು ಅಲ್ಲಿ ಊರಲ್ಲಿ ತಗೊಂಡೋಗಿ ಮನೆ ಹತ್ರ ಊಟ ಕೂತ್ಕೊಂಡಾಗೆಲ್ಲ ಹಂಚ್ತಾರೆ, ಕೆಲವು ಕೋತಿ ಹಾಕ್ಬಿಟ್ಟು ಇರ್ತಾರೆ. ಈ ತರ ಒಂದು ಪದ್ಧತಿ ನಡ್ಕೊಂಡು ಬರ್ತಾ ಇದೆ. ಯಾರು ಬಂದು ನಮ್ಮ ಕಷ್ಟ ಇದೆಯೋ ನಮ್ದು ಏನೇ ಇರ್ಲಿ ನಮಗೆ ಪರಿಹಾರ ಮಾಡಪ್ಪ ಅಂತ ಹೇಳಿ ಆ ಪರಮಾತ್ಮ ಕೇಳ್ಕೊಂಡ್ರೆ ಎಲ್ಲಾ ಭಕ್ತಾದಿಗಳಿಗೂ ಒಂದು ಒಳ್ಳೇದ್ ಮಾಡಿ ಆರೋಗ್ಯ ಬಗ್ಗೆ ಕೊಟ್ಟು ಒಂದು ಶಾಂತಿ ಕೊಟ್ಟು ಮಾಡ್ಲಿ ಪರಮಾತ್ಮ, ಒಂದು ಕೀರ್ತಿ ಎಲ್ಲಾ ಕಡೆ ಇನ್ನೂ ಹೆಚ್ಚಿನವಾದಂತ ಬೆಳಗ್ಲಿ ಅಂತಕ್ಕಂಥ ಮಾತು ಹೇಳಕ್ ಇಷ್ಟಪಡ್ತೀನಿ.
ಇದಿದೆಯಲ್ಲ ದೇವಸ್ಥಾನದ ಹಿಂದಿನ ಭಾಗ, ತುಂಬ ಅದ್ಭುತವಾಗಿದೆ. ತುಂಬ ಓಡಾಡೋಕ್ಕಾಗಲ್ಲ, ಯಾಕಂದರೆ ಕಾಲು ಸುಡ್ತವೆ ಪೂರ್ತಿ ಬಂಡಿ ಇರೋದ್ರಿಂದ. ಎಷ್ಟು ಸಾಧ್ಯನೋ ಅಷ್ಟು ಇಲ್ಲೇ ನಾವು ನಿಂತ್ಕೊಂಡು ನೋಡ್ಬೋದು.
ಇದಿಷ್ಟು HADDINAKALLU ANJANEYA ಸ್ವಾಮಿ ದೇವಸ್ಥಾನದ ಪ್ರಖ್ಯಾತಿ, ಪೌರಾಣಿಕ ಹಿನ್ನೆಲೆ ಮತ್ತು ಪಾವಿತ್ರ್ಯತೆ. ಗ್ರಾಮಸ್ಥರು ಹೇಳೋ ಪ್ರಕಾರ ಮೂಲ ದೇವರಿರೋದು ಈ ಬೆಟ್ಟದ ಮೇಲೆ, ಅಂದರೆ ಇಂಪಾರ್ಟೆಂಟ್ ಇರೋದೇ ಈ ಬೆಟ್ಟದ ಮೇಲಿನ ದೇವಸ್ಥಾನಕ್ಕೆ. ಫೈನಲ್ ಆಗಿ ನಮ್ಮ ಇಲ್ಲಿಗೆ ಬರ್ತಕ್ಕಂತಹ ಭಕ್ತಾದಿಗಳಿಗೆ ನನ್ನ ಕಳಕಳಿಯ ಮನವಿ ಏನಂತಂತಂದರೆ, ಪ್ಲಾಸ್ಟಿಕ್ಕನ್ನು ಎಲ್ಲಿ ಬೇಕಲ್ಲಿ ದಯವಿಟ್ಟು ಬಿಸಾಕಬೇಡಿ. ನೀವು ಬಿಚ್ಚಿ ಬಿಸಾಕುವಂಥ ಒಂದು ಬಟ್ಟೆಯನ್ನು ಒಂದು ಪರ್ಟಿಕ್ಯುಲರಾಗಿ ಇಲ್ಲಿ ಕಸದ ಡಬ್ಬಿಗಳನ್ನು ಇಟ್ಟಿದ್ದಾರೆ ದೇವಸ್ಥಾನದ ಆಡಳಿತ ಮಂಡಳಿಯವರು, ಅಲ್ಲಿಗೇ ಹಾಕಿ. ನಾನು ಹಿಂದೆನೂ ತುಂಬ ಸರಿ ಹೇಳಿದ್ದೆ, ಒಂದು ವಾಟರ್ ಬಾಟ್ಲ್ ತುಂಬಿರೋ ವಾಟರ್ ಬಾಟ್ಲನ್ನು ಹಿಡ್ಕೊಂಬರೋಷ್ಟು ತಾಕತ್ತಿರೋ ನಮಗೆ ಅದನ್ನು ಖಾಲಿ ಆಗಿರೋ ವಾಟರ್ ಬಾಟ್ಲನ್ನು ವಾಪಸ್ ಕೆಳಗಡೆ ಹೋಗಿ ಬಿಸಾಕಷ್ಟು ತಾಕತ್ತಿಲ್ವಾ ಅನ್ನೋ ಮಾತನ್ನು ಹೇಳಿದ್ದೆ ನಾನು. ಇಲ್ಲಿನ ಪಾವಿತ್ರ್ಯತೆಗೆ ಮರ್ಯಾದೆಯನ್ನು ಕೊಡಿ ಮತ್ತು ಅದನ್ನು ಗೌರವಿಸಿ ಅದನ್ನು ಉಳಿಸ್ಕೊಂಡು ಹೋಗಬೇಕಾಗಿರೋದು ನಮ್ಮೆಲ್ಲರ ಕರ್ತವ್ಯ. ವಯಸ್ಸಾದವರು ಬರ್ತಾರೆ, ಮಕ್ಕಳು ಬರ್ತಾರೆ, ತೊಂದರೆ ಇಲ್ಲ, ಬರ್ಬೋದು, ಯಾರು ಬೇಕಾದ್ರೂ ಬರ್ಬೋದು. It's not a difficult trek or moderate, easiest trek ಇದು. ಬಿಸಿಲಿದ್ದಾಗ ದಯವಿಟ್ಟು ಬರೋಕ್ಕೆ ಹೋಗಬೇಡಿ. ಅಲ್ಲಲ್ಲಲ್ಲಿ ನೀರಿನ ವ್ಯವಸ್ಥೆ ಮಾಡಿದ್ದಾರೆ. ಒಂದು ಅರ್ಧ ದಿನದ ಚಾರಣಕ್ಕೆ ಇದೊಂದು ಹೇಳಿ ಮಾಡಿಸಿದಂತಹ ಪ್ರವಾಸ. ಹತ್ತಿರದಲ್ಲೇ ಆದಿಚುಂಚನಗಿರಿ ಇದೆ, ಆಮೇಲೆ ನಾಗಮಂಗಲ ಇದೆ, ಇನ್ನು ಒಳ್ಳೊಳ್ಳೆ ಸ್ಥಳಗಳಿದ್ದಾವೆ. ಇಲ್ಲಿ ಟ್ರೆಕ್ಕಿಂಗನ್ನು ಮುಗಿಸ್ಕೊಂಡು ಅಲ್ಲಿಗೆ ಹೋಗಬಹುದು. ಸೊ ಊಟ ತಿಂಡಿಗೆ ಸ್ವಲ್ಪ ಮಧ್ಯದಲ್ಲಿ ಕಷ್ಟ ಆಗ್ಬೋದು. ಶನಿವಾರ, ಭಾನುವಾರ ಮತ್ತು ಬುಧವಾರ ಮಾತ್ರ ದೇವಸ್ಥಾನ ಓಪನ್ ಇರ್ತದೆ. ಬಟ್ ಯಾರು ಬೇಕಾದ್ರೂ ಬರ್ಬೋದು, ಅರ್ಚಕರು ಇರೋದಿಲ್ಲ. ರೆಗ್ಯುಲರ್ ಆಗಿ ಬರೋಕ್ಕಾಗಲ್ಲ, ಯಾಕಂದರೆ ತುಂಬ ಬಿಸಿಲು ಮತ್ತು ಬರಗಾಲಲ್ಲೇ ಇದನ್ನು ಹತ್ಕೊಂಡು ಬರಬೇಕು, ಕಷ್ಟ ಆಗುತ್ತೆ. ಅಕಸ್ಮಾತ್ ಯಾರಿಗಾದರೂ ಎಮರ್ಜೆನ್ಸಿ ಇದ್ದರೆ ಅರ್ಚಕರ ನಂಬರ್ ಕೆಳಗಡೆ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿದ್ದೀನಿ, ನೀವು ಅವ್ರನ್ನ ಮುಂಚಿತವಾಗಿ ಕಾಂಟ್ಯಾಕ್ಟ್ ಮಾಡ್ಕೊಂಡು ಬೇಕಾದರೆ ದೇವಸ್ಥಾನಕ್ಕೆ ಬರಬಹುದು. ಇಲ್ಲಿ ಗಾಳಿ ಬಿಡಿಸ್ತಾರೆ ಅಥವಾ ದೆವ್ವನ್ನು ಬಿಡಿಸ್ತಾರೆ ಅನ್ನೋದು ಪ್ರತೀತಿ ಇದೆ, ಜನಗಳು ಅದನ್ನು ನಂಬ್ತಾರೆ. ಅದನ್ನು ನಾನು ಪ್ರಶ್ನೆ ಮಾಡೋಕ್ಕೆ ಹೋಗಲ್ಲ, ಅದು ತಪ್ಪು ಸರಿ ಅಂತಲೂ ವಾದ ಮಾಡೋಕ್ಕೆ ಹೋಗಲ್ಲ. ಬಟ್ ಈಗ ಬಂದಿರೋ ಮಾಹಿತಿ ಪ್ರಕಾರ, ಸಾರ್ವಜನಿಕರ ಅಭಿಪ್ರಾಯನೇ ಹೇಳಿರೋ ಪ್ರಕಾರ, ಈ ದೆವ್ವ ಬಿಡಿಸ್ತೀನಿ, ಪೀಡೆ ಬಿಡಿಸ್ತೀನಿ ಅಂತ ಹೇಳಿ ಕೆಲವೊಬ್ಬರು ಸುಲಿಗೆ ಮಾಡ್ತಾರೆ ಊರಲ್ಲಿ ಅಥವಾ ಇನ್ನೊಂದು ಸ್ಥಳದಲ್ಲಿ ಅನ್ನೋ ಮಾಹಿತಿ ಕೂಡ ಇದೆ. ದಯವಿಟ್ಟು ಬರೋ ಜನಗಳು ಅದ್ರ ಬಗ್ಗೆ ಜಾಗೃತರಾಗಿರಿ. ಪರಿಸರವನ್ನು ಉಳಿಸಿ ಬೆಳೆಸಿ ಮತ್ತು ಸ್ವಚ್ಛತೆಯನ್ನು ನೋಡ್ಕೋಬೇಕು, ನಮ್ಮ ಜವಾಬ್ದಾರಿ ಆಗಿರ್ತದೆ. ಪ್ರಕೃತಿ ನಮಗೆಲ್ಲ ಇಷ್ಟೆಲ್ಲ ಕೊಟ್ಟಾಗ ನಾವು ಅದನ್ನು ಮರೆಯೋಕ್ಕೆ ಹೋಗಬಾರ್ದು. ಇನ್ನೊಂದು ವಿಡಿಯೋದಲ್ಲಿ ಹೋದಾಗ ಮತ್ತೆ ನಾನು ನಿಮ್ಮನ್ನು ಸಿಗ್ತೀನಿ. ಅಲ್ಲಿ ತನಕ ನೋಡ್ತೀರಿ ಸಿಕ್ಕಂತೆ ಸಂಚಾರ YouTube channel. ಜೈ ಕರ್ನಾಟಕ, ಜೈ ಶಂಕ್ರಿ, ಜೈ ಜೈ ಶಂಕ್ರಿ.